ಸಂಸ್ಕೃತಿಯಲ್ಲಿ ಈ ರೀತಿ ಈ ರೀತಿಯಾದಂತಹ ಪದಬಳಕೆಸಚಿವೆಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಏನ್ ಮಾತನಾಡಿದ್ದಾರೆ, ನಾವೆಲ್ಲರೂ ವೈಯಕ್ತಿಕವಾಗಿ ಖಂಡನೆ ಮಾಡ್ತೀವಿ. ಈ ತರ ಯಾರೇ ಒಬ್ಬ ಮನುಷ್ಯ ಈ ರೀತಿ, ಅದು ವಿಶೇಷವಾಗಿ ಕೌನ್ಸಿಲ್ ನಲ್ಲಿ ಬಂದಿರತಕ್ಕಂಥ ಒಬ್ಬ ಮನುಷ್ಯ ಈ ರೀತಿ ಮಾತನಾಡ್ತಕ್ಕಂಥ ಸರಿಯಲ್ಲ. ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ಪರವಾಗಿ ನಾವು ಖಂಡನೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸ್ಪೀಕರ್ ಸ್ಪೀಕರ್ ಒಂದ್ ನಿಮಿಷ, ಸ್ಪೀಕರ್ ಸರಿಯಾಗಿ ರೂಲಿಂಗ್ ಕೊಡ್ಲಿಲ್ಲ ಅಂತ ಆರೋಪ ಇದೆ, ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಅಲ್ಲ, ನಾನು ಆ ರೀತಿ ಮಾತಾಡಿಲ್ಲ ಅಂತ ಅವನು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾನೆ ಸರ್.
ಅಲ್ಲ, ಯಾವಾಗ್ಲೂ ಈ ತರದ ಯಾರನ್ನ ಆರೋಪ ಸುಮ್ಸುನೆ ಮಾಡ್ಕೊಳ್ತಾರೇನ್ರಿ? ಆ ಈ ತರದ ಆರೋಪ ಯಾರನ್ನ ಸುಮ್ಸುನೆ ಮಾಡ್ಕೊಳಕ್ ಸಾಧ್ಯತೆ ಇದೆ ಏನ್ರಿ? ಊಹಿಸ್ಬೋದೇನ್ರಿ ಈ ತರ? ಆ ಅಮ್ಮ ನೊಂದಿದ್ದಾಳೆ. ಈ ತರ ಸಂದರ್ಭದಲ್ಲಿ ಮತ್ತೆ ಸುಳ್ಳು ಹೇಳಕ್ಕೆ ಹೇಳ್ಬೇಕಲ್ಲ
ಸರ್, ಹೌಸ್ನಲ್ಲಿ ರೆಕಾರ್ಡ್ ಆಗಿಲ್ಲ ಅಂತ ಹೇಳ್ತಾರೆ ಹೊರಟ್ಟಿ ಅವರು. ಹೌಸ್ನಲ್ಲಿ ಯಾವುದೇ ರೆಕಾರ್ಡ್ ಆಗಿಲ್ಲ ಅಂತ.
ರೀ. ಎನಿಬಡಿ ಅಲ್ರಿ, ರೆಕಾರ್ಡ್ ಇರ್ಲಿ ಬಿಡ್ಲಿ, between me and you, by the law if somebody has got given a complaint, government has, police department action ತಗೋಬೇಕು. ಅದು ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ವಾ? ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ರಿ.
ಅಲ್ಲ, ಸ್ಪೀಕರ್ ನಡೆ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದನ್ನ ಖಂಡಿಸಿ ಬಿಜೆಪಿ ಅವರು ಇಡೀ ರಾಜ್ಯದಾಗ ಹೋರಾಟ ಮಾಡ್ತಿದ್ದಾರೆ.
ಮಾಡ್ಲಿ, ಅದಕ್ಕೇನ್ ಸಂಬಂಧ ಇದೆ?
ಅಲ್ಲ
ಒಬ್ಬ ಹೆಣ್ಮಗಳ ವಿರುದ್ಧವಾಗಿ ಯಾರೋ ಒಬ್ಬರು ಮಾತನಾಡಿರ್ತಕ್ಕಂಥ ಮಾತಿಗೆ ಬಿಜೆಪಿ ಅವರು ಹೋರಾಟ ಮಾಡ್ತಾರೆ ಅಂತಂದ್ರೆ ಅವ್ರ ಪಕ್ಷದ ನೈತಿಕತೆ ಅರ್ಥ ಆಗುತ್ತೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸ್ಪೀಕರ್ ರೂಲಿಂಗ್ ಬಗ್ಗೆ ಏನ್ ಹೇಳ್ತೀರಿ ಸರ್? ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗ ರೂಲಿಂಗ್ ಅದ ಅಂತ.
ಅಲ್ಲಿ ನಾನು ಅಲ್ಲಿ ಇರ್ಲಿಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸರ್, ಅಶೋಕ್ ಹೇಳ್ತಾರೆ ಇದೊಂದು ಗುಂಡಾ ರಾಜ್ಯ ಆಗಿದೆ.
ಯಾಕಂದ್ರೆ.